ನಲ್ಲಿ ಬ್ರಹ್ಮದೇವರ ಎಷ್ಟು ದೊಡ್ಡ ವ್ಯಕ್ತಿತ್ವ, ಇಡೀ ಜಗತ್ತಿನ ಸೃಷ್ಟಿಯನ್ನು ಮಾಡಿದ ಜೀವೋತ್ತಮರು. ಆದರೂ ಕೂಡ ಅವರು ಹೇಳುವಂತಹದ್ದು ಅವಿಜ್ಞಾತಂ ವಿಜಾನತಾಂ ವಿಜ್ಞಾತಂ ಅವಿಜಾನತಾಂ. ನನಗೆ ಪರಮಾತ್ಮನ ಬಗ್ಗೆ ಗೊತ್ತಿದೆ ಅಂತ ಅಂದ್ಕೊಂಡವರು ಸರಿಯಾಗಿ ಇನ್ನೂ ತಿಳ್ಕೊಂಡಿಲ್ಲ. ಯಾಕೆಂದರೆ ಪರಮಾತ್ಮ ಎಂಥವನು ಅಂದರೆ ಯಾರು ತಿಳ್ಕೊಂಡಿದ್ದಾನೆ ಅಂತ ಅವರಿಗೆ ಇದೆಯೋ ಅವರು ಇನ್ನೂ ಕೂಡ ಸರಿಯಾಗಿ ಪರಮಾತ್ಮನ ಬಗ್ಗೆ ತಿಳ್ಕೊಂಡಿಲ್ಲ. ಯಾರಿಗೆ ಪರಮಾತ್ಮನ ಸ್ವರೂಪ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದಾರೆ, ಪೂರ್ಣವಾಗಿ ನನಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದಾರೆ, ಅವರಿಗೆ ಸರಿಯಾದ ಜ್ಞಾನ ಇದೆ. ಯಾಕೆಂದರೆ ಪರಮಾತ್ಮ ಅಷ್ಟು ದೊಡ್ಡವನು, ಅನಂತ ಗುಣಪರಿಪೂರ್ಣನಾಗಿದ್ದಾನೆ ಪರಮಾತ್ಮ, ಅಷ್ಟು ದೊಡ್ಡವನು ಅಂತ ಹೀಗೆ ಬ್ರಹ್ಮದೇವರು ಹೇಳಬೇಕಾದರೆ ನನಗೂ ಕೂಡ ಗೊತ್ತಿಲ್ಲ, ನನಗೆ ಸ್ವಲ್ಪ ಗೊತ್ತಷ್ಟೇ, ನಾನು ಎಲ್ಲವನ್ನೂ ಕೂಡ ತಿಳಿದೇ ಇದ್ದೇನೆ ಅನ್ನುವಂಥದ್ದು ಕೂಡ ತಪ್ಪು ಅಂತ ಹೀಗೆ ಬ್ರಹ್ಮದೇವರ ಮಾತನ್ನು ಆಚಾರ್ಯರು ಹೇಳಬೇಕಾದರೆ ಬಹಳ ಸುಂದರವಾಗಿ ಅದನ್ನು ವಿವರಣೆಯನ್ನು ಮಾಡಿದ್ದಾರೆ. ಇನ್ನೊಂದು ಮುಂದೆ ಇಹಚೇದವೇದೀತ್ ಅಥವಾ ಅಥ ಸತ್ಯಮಸ್ತಿ ಅನ್ನೋದಕ್ಕಂತೂ ಆಚಾರ್ಯರಲ್ಲಿ ಹೇಳಬೇಕಾದರೆ ವ್ಯಾಖ್ಯಾನಗಳಲ್ಲಿ ಎಷ್ಟು ಸುಂದರವಾಗಿ ಹೇಳಿದರೆ ಅದನ್ನು ಆಚಾರ್ಯರು ಬಹಳ ನಮಗೆ ಆ ಕನ್ನಡದ ತಿಳಿಭಾಷೆಯಲ್ಲಿ ಅದನ್ನು ತಿಳಿಸಿದ್ದಾರೆ. ಇಹ ಅನ್ನೋ ಶಬ್ದಕ್ಕೆ ಎಷ್ಟು ಅರ್ಥವನ್ನು ಮಾಡಬಹುದು. ಇಹ ಅಂತ ಹೇಳಿದರೆ ಮನುಷ್ಯ ಜನ್ಮ ಅಂತ ಮಾಡಬಹುದು, ಬ್ರಾಹ್ಮಣ ಇಹ ಅಂದರೆ ಇಲ್ಲಿ, ಇಲ್ಲಿ ಅನ್ನೋದಕ್ಕೆ ವ್ಯಾಪಕವಾದ ಅರ್ಥ ಇದೆ. ಇಲ್ಲಿ ಅಂತಂದರೆ ಈ ವಿದ್ಯಾಪೀಠದಲ್ಲಿಯೂ ಆಗಬಹುದು. ಈ ವಿದ್ಯಾಪೀಠದಲ್ಲಿ ಇವತ್ತು ಇಂತಹ ಪ್ರವಚನದ ಅವಕಾಶ ಸಿಕ್ಕಿದೆ, ಕೇಳೋದಕ್ಕೆ ಅವಕಾಶ ಸಿಕ್ಕಿದೆ, ಇದನ್ನು ನಾವು ವ್ಯರ್ಥವಾಗಿ ಕಳೆದು ಬಿಟ್ಟರೆ ಮಹತಿ ವಿನಷ್ಟಿ, ಅನಂತರ ಬಹಳ ನಮಗೆ ನಷ್ಟ ಇದೆ. ಹೀಗೆ ಇಹ ಶಬ್ದಕ್ಕೆ ಅನೇಕ ರೀತಿಯ ಅರ್ಥ, ಇಲ್ಲಿ, ಈಗ, ಇವತ್ತು ಅನ್ನುವಂತಹ ಅರ್ಥವನ್ನು ಮಾಡಿ ಆಚಾರ್ಯರು ಬಹಳ ನಮಗೆ ಈ ಮನದಟ್ಟಾಗುವಂತೆ ಇವತ್ತೇ ನಾವು ಸಾಧನೆಗೆ ಹೋಗಬೇಕು, ಈ ಮಾನವ ಜನ್ಮವನ್ನು ವ್ಯರ್ಥ ಮಾಡಿಕೊಳ್ಳಬಾರದು ಅನ್ನೋದನ್ನು ಆಚಾರ್ಯರು ತಿಳಿಸಿದ್ದಾರೆ. ಆಚಾರ್ಯರು ಇನ್ನು ಶ್ರೀಮದ್ ಆಚಾರ್ಯರು ಇನ್ನೊಂದು ಕಡೆ ಹೇಳಬೇಕಾದ್ರೆ ಪ್ರಮಾಣಂ ನೇವ ಜೀವಾನಾಂ ಉತ್ತರ ಕ್ಷಣ ಜೀವನೆ, ನಾವು ಮುಂದಿನ ಕ್ಷಣದಲ್ಲಿ ಬದುಕೇ ತೀರ್ತೇವೆ ಅನ್ನೋದಕ್ಕೆ ಗ್ಯಾರಂಟಿ ಕಾರ್ಡ್ ನಮ್ಮ ಹತ್ರ ಏನೂ ಇಲ್ಲ. ಏನ್ರಿ ಎಷ್ಟೋ ತನಕ ಪ್ರವಚನ ಕೇಳ್ತಾ ಇದ್ವಿ, ಅಲ್ಲಿ ಹೋಗ್ಬೇಕಾದ್ರೆ ಇಲ್ಲ, ಎಷ್ಟೋ ಜನ ಹೀಗೆ ನಾವು ಕೇಳಿದ್ದೇವೆ. ಯಾಕೆಂದರೆ ನಮ್ಮ ಜೀವನ ಅಷ್ಟು ಅಭದ್ರ, ಅಶಾಶ್ವತ. ಅದಕ್ಕೋಸ್ಕರ ಉಪನಿಷತ್ತು ಹೇಳಿದೆ ಇಹಚೇದವೇದೀತ್, ಇಂತಹ ಈ ಕ್ಷಣಭಂಗುರವಾದ ಈ ಮಾನವ ಜನ್ಮದಲ್ಲಿ ನಾವು ಪರಮಾತ್ಮನನ್ನು ತಿಳಿದರೆ ಮುಂದೆ ಶಾಶ್ವತವಾದ ಸುಖ ಇದೆ ಅಂತ ಹೀಗೆ ಆಚಾರ್ಯರು ಅದನ್ನು ಹೃದಯಂಗಮವಾಗಿ ಅದನ್ನು ಹೇಳಿದ್ದಾರೆ. ಇವತ್ತು ಅದನ್ನೇ ಮುಂದುವರಿಸಿ ಆ ಆಖ್ಯಾಯಿಕೆಯನ್ನು ನಮಗೆ ತಿಳಿಸಿಕೊಡಬೇಕು. ಆ ಮೂಲಕ ತಲವಕಾರೋಪನಿಷತ್ತಿನ ಸಂದೇಶವನ್ನು ನಮಗೆ ತಿಳಿಸಿಕೊಟ್ಟು ಇವತ್ತು ಮಂಗಲ ಕಾರ್ಯಕ್ರಮವನ್ನು, ಮಂಗಲ ಪ್ರವಚನವನ್ನು ನಮಗೆ ಇವತ್ತು ಅನುಗ್ರಹಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ನಾಳೆ ಪ್ರವಚನ ಯಾರು?
ಕುವಲಯದಲನೀಲಃ ಕುಂದಮಂದಾರಮಾಲಃ ಕನಕರುಚಿರಚೀಲಃ ಕಾಮಿನೀ ಸಂಘಲೋಲಃ ಕ್ಷಿತಿಧರವರಕೋಲಃ ಕಂಸಸಂಹಾರಕಾಲಃ ಸಕಲಭುವನಪಾಲಃ ಪಾತು ಗೋಪಾಲಬಾಲಃ. ಸತ್ಸಂಗಮಾನಸ ಸರೋವರಮಧ್ಯವರ್ತಿ ಕೃಷ್ಣಾಂಘ್ರಿಚಾರು ಕಮಲಾರ್ಪಿತಚಿತ್ತವೃತ್ತಿಃ ಶಾಸ್ತ್ರಾತಿಮಂಜುಪದರಂಜಿತರಮ್ಯಸಂಸದಾಸ್ಮಾಕಹೃತ್ಸರಸಿಜೇಸ್ತು ಸಮಧ್ವಹಂಸಃ.